ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಮಿಥುನ ರಾಶಿ ಫೆಬ್ರವರಿ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮ. ಯಾರ್ಯಾರು ಮಿಥುನ ರಾಶಿ ಜಾತಕರಿದ್ದೀರಿ, ವಿಡಿಯೋ ಸ್ಟಾರ್ಟಿಂಗ್ ಇದ್ದ ಕೊನೆಯವರೆಗೂ ನೋಡಿ. ಈ ತಿಂಗಳು ಫೆಬ್ರವರಿಯಿಂದ ನಿಮಗೆ ಅದೃಷ್ಟ ಬರಲಿದೆ. ಇದು ಎರಡನೇ ತಿಂಗಳು, ಹೊಸ ವರ್ಷ 2024 ಜನವರಿ ಮುಗೀತು. ಇದು ಎರಡನೇ ತಿಂಗಳಿಂದ ಕಷ್ಟಗಳೆಲ್ಲ ಕೊನೆಯಾಗಿ ಅದೃಷ್ಟ ಅನ್ನೋದು ನಿಮಗೆ ಬರುತ್ತೆ. ಈ ತಿಂಗಳಲ್ಲಿ ಒಟ್ಟು 5 ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ಮಿಥುನ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀಳುತ್ತೆ ಅನ್ನುವಂತಹ ವಿಚಾರವನ್ನ ನಾನೀಗ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ನೋಡಿ, 1ನೇ ತಾರೀಕು ಫೆಬ್ರವರಿ 2024 ಬುಧ ಧನುರ್ ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ. ನಾವು ಅನ್ಕೊಂತೀವಿ 8ನೇ ಮನೆಯಿಂದ ದುಸ್ಥಾನ, ಬುಧ ಅಂದ್ರೆ ನನ್ನ ರಾಶ್ಯಾಧಿಪತಿ, ಕನ್ಯಾ ರಾಶಿಯ ಅಧಿಪತಿ, 8ನೇ ಮನೆಗೆ ಹೋಗ್ಬಿಟ್ರೆ ಕಷ್ಟಗಳು ಬರುತ್ತಾ? ಇಲ್ಲ. ಗೋಚಾರದಲ್ಲಿ ಬುಧ ಗೋಚಾರದಲ್ಲಿ 8ನೇ ಮನೆಗೆ ಹೋದಾಗ ಅತ್ಯಂತ ಶುಭ ಫಲಗಳನ್ನ ಕೊಡ್ತಾನೆ. ಯಾಕೆ ಅಂದ್ರೆ ನಿಮಗೆ ಹೈ ಸ್ಟ್ಯಾಂಡರ್ಡ್ ಆಫ್ ಲೈಫ್ ನೀವು ಲೀಡ್ ಮಾಡ್ತೀರಿ. ಈ ಬುಧ 8ನೇ ಮನೆಗೆ ಸಂಚಾರ ಆಗೋದ್ರಿಂದ ಅದು ಮಕರ ರಾಶಿ ಅಂದ್ರೆ ಬುಧನಿಗೆ ಮಿತ್ರನ ಮನೆ, ಶನಿದೇವರ ಮನೆ. ಮನಸ್ಸಿಗೆ ಪ್ರೀತಿ, ಸ್ನೇಹ ಅನ್ನೋದು, ಮೆಂಟಲ್ ಪೀಸ್ ಸಿಗುತ್ತೆ, ಎಲ್ಲಾ ಕಂಫರ್ಟ್ಸ್ ಕೂಡ ನಿಮಗೆ ಸಿಗುತ್ತೆ. High standard of life lead ಮಾಡ್ತೀರಾ ನೀವು, ಧಾರ್ಮಿಕ ಕ್ಷೇತ್ರಗಳ ದರ್ಶನಗಳನ್ನ ಮಾಡ್ತೀರಾ, ತುಂಬಾ ದೂರ ಪ್ರಯಾಣಗಳನ್ನು ಕೂಡ ಮಾಡುವ ಸಾಧ್ಯತೆಗಳಿದೆ. ಕೆಲವರು ದೇಶದಿಂದ ಬೇರೆ ದೇಶಕ್ಕೆ ಹೋಗ್ಬೋದು, ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ವಾಪಸ್ ಬರ್ಬೋದು. ಈ ತರ ಎಲ್ಲ ಇರುತ್ತೆ. ಸಮಯ ಸಮಯಕ್ಕೆ ಅನ್ನ ಪರಬ್ರಹ್ಮ ಅಂತೀವಿ. ಸಮಯ ಸಮಯಕ್ಕೆ ಉತ್ತಮವಾದ ಆಹಾರ ಪಾನೀಯಗಳು ಎಲ್ಲ ವ್ಯವಸ್ಥೆಗಳು ನಿಮಗೆ ಆಗುತ್ತೆ. ಯಾರಾದ್ರೂ ಸರ್ಕಾರದ ಕೆಲಸಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ರೆ ಈ ತಿಂಗಳೆಲ್ಲ ನೀವು ಪ್ರಯತ್ನ ಪಟ್ರೆ ಖಂಡಿತವಾಗ್ಲೂ ಗೌರ್ಮೆಂಟ್ ಜಾಬ್ ಕೂಡ ಸಿಗುವ ಸಾಧ್ಯತೆ ಇರುತ್ತೆ. ಅದರಲ್ಲೂ ನಿಮ್ಮ ಜಾತಕದಲ್ಲಿ 6ನೇ ಮನೆ, 10ನೇ ಮನೆ ಮತ್ತೆ ನಿಮ್ಮ ಲಗ್ನಾಧಿಪತಿ ಹೇಗಿದ್ದಾನೆ ಅಂತ ನೋಡ್ಬೇಕಾಗತ್ತೆ. ಆದ್ರೆ ಈ ತಿಂಗಳಲ್ಲಿ ಪ್ರಮೋಷನ್, ಆಮೇಲೆ ಗೌರ್ಮೆಂಟ್ ಜಾಬ್ ಇದೆಲ್ಲದಕ್ಕೂ ಯಾರು ಆಗ್ಲೇ ಅಪ್ಲೈ ಮಾಡ್ಬಿಟ್ಟಿದ್ದೀರಾ, ನಿಮಗೆ ಆಫರ್ ಲೆಟರ್ಗಳು ಕೂಡ ಬರುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಮಿಥುನ ರಾಶಿ ಜಾತಕರಿಗೆ. ಅದಕ್ಕೆ ಹೇಳಿದ ಎರಡನೇ ತಿಂಗಳಿಂದ ಫೆಬ್ರವರಿ ಕಷ್ಟಗಳೆಲ್ಲ ಕೊನೆಯಾಗುತ್ತೆ, ಅದೃಷ್ಟ ಅನ್ನೋದು ನಿಮ್ಗೆ ಬರ್ತಾ ಇದೆ. ಹಾಗಾದ್ರೆ ಶುಕ್ರ ಕೂಡ 8ನೇ ಮನೆ ಅಲ್ವಾ ಅಂತೀರಾ. 11ನೇ ತಾರೀಕು ಫೆಬ್ರವರಿ 2024 ಶುಕ್ರ ನಿಮಗೆ ಪಂಚಮಾಧಿಪತಿ ಆಗಿ 8ನೇ ಮನೆ ಸಂಚಾರ ಆಗ್ಬೇಕಾದ್ರೆ ಮಕ್ಕಳಿಂದ ನಿಮಗೆ ಒಳ್ಳೇದಾಗುತ್ತೆ. ಪ್ರೀತಿ ಪ್ರೇಮದ ವಿಚಾರದಲ್ಲಿ ಸುಖ ಅನ್ನೋದು ಪ್ರಾಪ್ತಿಯಾಗುತ್ತೆ. ನಿಮ್ಮ ಸಂಗಾತಿಯಿಂದ ನಿಮಗೆ ಸುಖ ಪ್ರಾಪ್ತಿಯಾಗುತ್ತೆ. ಆರೋಗ್ಯ ಸಮಸ್ಯೆ ಇರೋರಿಗೆ ಆರೋಗ್ಯ ವೃದ್ಧಿ ಆಗುತ್ತೆ, ಪ್ರಮೋಷನ್ ಸಿಗುತ್ತೆ. ಮತ್ತೆ ಇದು ವಿವಾಹ ಸಮಯ.
ನೋಡಿ, ಗುರುಬಲನೂ ಇದೆ ಮಿಥುನ ರಾಶಿಯವರಿಗೆ. ಎಲ್ಲಾ ರೀತಿಯ ಲಾಭಗಳು ಯಾರಿಗಾಗತ್ತೆ? ಪುರೋಹಿತರುಗಳಿಗೆ, ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರುವಂತವ್ರಿಗೆ, ಅಥವಾ ಎಜುಕೇಶನ್ನ ಕೊಡುವಂತ ಇನ್ಸ್ಟಿಟ್ಯೂಷನ್ಸ್ ಇದಾವೆ, ಟ್ಯೂಷನ್ಸ್ ಮಾಡೋರು, ಟೀಚರ್ಸ್ಗಳು, ಲೆಕ್ಚರರ್ಸು, ಪ್ರೊಫೆಸರ್ಸು, ದೇವಸ್ಥಾನದ ಪುರೋಹಿತರು, ಇವರೆಲ್ಲರಿಗೂ ಕೂಡ ಬಹಳ ಉತ್ತಮವಾದಂಥ ಸಮಯ ಇದು. ವಿವಾಹ ಸಮಯ. ವಿವಾಹ ಸಮಯ ಅಂದಾಗ ನೀವು ಅಂಡರ್ಲೈನ್ ಮಾಡ್ಕೊಳ್ಳಿ. ನೀವೇನೋ ವಿವಾಹಕ್ಕೋಸ್ಕರ ಪ್ರಯತ್ನಗಳನ್ನ ಮಾಡ್ತಾ ಇದ್ರೆ ಒಳ್ಳೆ ವರ ಅಥವಾ ವಧು ನಿಮ್ಗೆ ಸಿಗ್ಬೋದು. ಆದ್ರೆ ನಿಮ್ಮ ಜಾತಕನ ಹೊಂದಾಣಿಕೆಯನ್ನ ಮಾಡ್ಕೋಬೇಕು. ನಿಮಗೆ ಸಿಗುವಂತಹ ವರ ನಿಮ್ಮ ಆಯುಷ್ಯು ಅವ್ರಿಗೆ ಚೆನ್ನಾಗಿದ್ಯಾ, ನಿಮಗೆ ಮಕ್ಕಳಾಗ್ತಾರ ಇಲ್ವಾ ಎಲ್ಲ ನೋಡ್ಬೇಕಾಗುತ್ತೆ. ನಿಮ್ಗೆ ಸಿಗುವಂತಹ ವಧು ನಿಮ್ ಜೊತೆಗೆ ಹೊಂದ್ಕಂತಾರ, ನಿಮ್ಮ ತಾಯಿ ತಂದೆಯ ಜೊತೆಗೆ ಹೊಂದ್ಕಂತಾರ, ಅವೆಲ್ಲವನ್ನ ನೀವು ಜಾತಕವನ್ನ ತೋರಿಸ್ಬೇಕಾಗತ್ತೆ. ನಿಮ್ಮ ಭೂಮಿಯ ಬೆಲೆ ಅಥವಾ ನಿಮ್ಮ ಮನೆಯ ಬೆಲೆ ಏರಿಕೆ ಜಾಸ್ತಿ ಆಗುತ್ತೆ. ಈಗೇನಾದ್ರೂ ನಿಮ್ಗೆ ಪ್ರೀತಿ, ಪ್ರೇಮ, ಲವ್ ಅಫೇರ್ ಏನಾದ್ರೂ ಈ ತಿಂಗಳಲ್ಲಿ ಸ್ಟಾರ್ಟ್ ಆದ್ರೆ ಅದು ಕಂಟಿನ್ಯೂಷನ್ ಆಗಿ ಲಾಸ್ಟ್ ವರ್ಗೂ ಇರುತ್ತೆ. ಶತ್ರುಗಳ ಮೇಲೆ ವಿನಾಶ ಆಗುತ್ತೆ. ನಿಮಗೆ ಮನೆ ಮತ್ತೆ ಬಿಲ್ಡಿಂಗು ಇದೆಲ್ಲ ಖರೀದಿ ಮಾಡುವಂತಹ ಅನುಕೂಲಗಳು, ನೀವು ಅನ್ಕೊಂಡಂತ ಎಲ್ಲಾ ಕನ್ವೀನಿಯನ್ಸು ನಿಮ್ಗೆ ಈ ತಿಂಗಳಲ್ಲಿ ಪ್ರಾಪ್ತಿಯಾಗುವ ಸಾಧ್ಯತೆಗಳು. ಶುಕ್ರ ಮಹಾದಶೆ, ಬುಧ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ಇವೆಲ್ಲ ನಡೀತಾ ಇದ್ರೆ ಶುಕ್ರ ಬುಧ ಒಳ್ಳೆ ಶುಭ ಫಲಗಳನ್ನ ಅಷ್ಟಮದಲ್ಲಿ ಸಂಚಾರ ಆಗ್ತಾ ಇದ್ರು ಕೂಡ ಶುಭ ಫಲಗಳನ್ನ ಗೋಚಾರದಲ್ಲಿ ನಿಮಗೆ ಶುಕ್ರ ಬುಧ ಕೊಟ್ಬಿಡ್ತಾರೆ. ಆದ್ರೆ ರವಿ ಭಾಗ್ಯಸ್ಥಾನದಲ್ಲಿ ಅಂದ್ರೆ 13ನೇ ತಾರೀಕು ಫೆಬ್ರವರಿ 2024 ಸೂರ್ಯ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಸೂರ್ಯ ಮೂರನೇ ಅಧಿಪತಿ ಶನಿ ಜೊತೆಗೆ ಸಂಬಂಧವನ್ನ ಹೊಂದುತ್ತಾನೆ. ಅವಾಗ ತಂದೆಯ ಆರೋಗ್ಯದ ಮೇಲೆ ಪ್ರಭಾವ ಬೀಳುತ್ತೆ. ಅವ್ರಿಗೇನಾದ್ರೂ ಸಡನ್ ಆಗಿ ಕಾಯಿಲೆಗಳು ಬರಬಹುದು ಅಥವಾ ಆಕ್ಸಿಡೆಂಟ್ಗಳು ಆಗುವ ಸಾಧ್ಯತೆಗಳಿರುತ್ತೆ. ವಾಹನ ಚಾಲಕರು ಕೂಡ ಬಹಳ ಎಚ್ಚರಿಕೆಯಿಂದ ವಾಹನವನ್ನ ನೀವು ಡ್ರೈವ್ ಮಾಡ್ಬೇಕಾಗತ್ತೆ. ನಿಮ್ಗೆ ಸ್ಟೇಟಸ್ಸು ಇಲ್ದಂಗ ಆಗ್ಬೋದು. ಗೌರ್ಮೆಂಟ್ ಅಲ್ಲಿ ನೀವೇನಾದ್ರೂ ಈಗ ಪ್ರಯತ್ನಗಳು MP ಪೋಸ್ಟ್ಗೆ ಪ್ರಯತ್ನ ಮಾಡ್ತಾ ಇದ್ರೆ ನಿಮಗೆ ಅಷ್ಟು ಶುಭ ಫಲಗಳು ಸಿಗದೆ ತೊಂದರೆಗಳಾಗ್ಬೋದು. ಗೌರವಗಳು, ಸ್ಥಾನಮಾನಗಳು ಸಿಗೋದಕ್ಕೆ ಅಡೆತಡೆಗಳು ಉಂಟಾಗತ್ತೆ. ದೊಡ್ಡ ವ್ಯಕ್ತಿಗಳಿಂದ ಶಾಪಗಳು ಕೂಡ ಬರ್ಬೋದು. ಅದಕ್ಕೆ ಯಾವುದೇ ಒಬ್ಬ ದೇವಸ್ಥಾನದ ಪೂಜಾರಿಗಳಾಗಿರ್ಲಿ, ಪುರೋಹಿತರಾಗಿರ್ಲಿ, ಗುರುಗಳಾಗಿರ್ಲಿ, ಟೀಚರ್ಗಳಿಂದ ಶಾಪಗಳನ್ನ ತಗೋಬೇಡಿ, ಶತ್ರುತ್ವವನ್ನ ಬೆಳೆಸ್ಕೋಬೇಡಿ. ನಿಮಗಿಂತ ಒಳ್ಳೆ ಸ್ಥಾನಮಾನದಲ್ಲಿ ಅಥವಾ ಗುರು ಸ್ಥಾನದಲ್ಲಿರುವಂತವ್ರ ಮಾತ್ರ ಶಾಪ ತಗೊಂಡ್ರೆ ಗುರು ಶಾಪ ಉಂಟಾಗುವ ಸಾಧ್ಯತೆಗಳು ಕೂಡ ಇದೆ. ಅವಾಗ ಯಾವ ಕೂಡ ಡೆವಲಪ್ಮೆಂಟ್ ಆಗಲ್ಲ. ಅದರಿಂದ ನೀವೇನ್ ಮಾಡ್ಬೇಕು, ಈ ತಿಂಗಳಲ್ಲಿ ಸ್ವಲ್ಪ ಪ್ರಿಕಾಷನ್ಸ್ ನ ನೀವು ತಗೋಬೇಕು. ಇನ್ನ ನಾಲ್ಕನೇ ಮನೆ ಅಧಿಪತಿ ಬುಧ ಎಂಟನೇ ಮನೇಲಿರೋದ್ರಿಂದ ತಾಯಿ ಸುಖವಾಗಿರ್ತಾರೆ. ನಿಮ್ಮ ವಾಹನಗಳು, ಮನೆಗಳು ಇದರಿಂದೆಲ್ಲ ಬಾಡಿಗೆಗಳಲ್ಲೆಲ್ಲ ಧನಲಾಭ ಆಗುತ್ತೆ. ಪಂಚಮಾಧಿಪತಿ ಅಷ್ಟಮದಲ್ಲಿ ಸಂಚಾರ ಆಗೋದ್ರಿಂದ ಶೇರ್ ಮಾರ್ಕೆಟ್ ಅಲ್ಲಿ ನೀವು ಯಾವ್ದಾದ್ರು ವೆಹಿಕಲ್ ಇಂಡಸ್ಟ್ರಿಗಳಲ್ಲಿ, ಅಥವಾ ವೆಹಿಕಲ್ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಗಳಲ್ಲಿ ನೀವೇನ ಶೇರ್ ಖರೀದಿ ಮಾಡಿದ್ರೆ ಅದು ಒಳ್ಳೆ ಲಾಭವನ್ನು ತರುತ್ತೆ. ಅಥವಾ ಕನ್ಸ್ಟ್ರಕ್ಷನ್ ಕಂಪನಿಗಳಲ್ಲಿ ನೀವೇನ ಹಣ ಹೂಡಿಕೆ ಮಾಡಿದ್ರೆ ಅಥವಾ ಮಾಡಿದ್ರೂ ಕೂಡ ಈ ತಿಂಗಳಲ್ಲಿ ನಿಮಗೆ ಧನಲಾಭ ಅನ್ನೋದು ಕಂಡು ಬರ್ತಾ ಇದೆ. ಆದ್ರೆ ಸರ್ಕಾರ, ಪಬ್ಲಿಕ್ ಸೆಕ್ಟರ್ ಕಂಪನಿಗಳಲ್ಲಿ ಹಣವನ್ನ ಈ ತಿಂಗಳು ಹೂಡಿಕೆ ಮಾಡಿದ್ರೆ ನಷ್ಟಗಳು ಕೂಡ ನಿಮ್ಮ ಜಾತಕದ ಫಲ ಅನುಸಾರ ಕಂಡು ಬರ್ತಾ ಇದೆ. ಇನ್ನ ದಶಮಾಧಿಪತಿ ರಾಹು ದಶಮದಲ್ಲೇ ಇರೋದ್ರಿಂದ, ಅಂದ್ರೆ ರಾಹುಗೆ ತನ್ನದೇ ಆದಂತ ಸ್ಥಾನ ಇಲ್ಲದೆ ಇದ್ದರೂ ಕೂಡ ಗುರುವಿನಂತೆ ಶುಭ ಫಲಗಳನ್ನ ರಾಹು ಹತ್ತನೇ ಮನೇಲಿ ಕೊಡೋದ್ರಿಂದ ಯಾರ್ಯಾರು ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ತೀರಿ ಒಳ್ಳೆ ಧನಲಾಭ ಆಗುತ್ತೆ. ಭಾರತೀಯರು ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ರೆ ಅಲ್ಲಿ ಒಳ್ಳೆ ಧನಲಾಭ, ಸ್ಥಾನ ಮಾನ ಗೌರವಗಳು ನಿಮಗೆ ಪ್ರಾಪ್ತಿಯಾಗುವಂತಹ ಸಾಧ್ಯತೆಗಳಿದೆ. ಯಾಕೆಂದ್ರೆ ರಾಹು 10ನೇ ಮನೇಲಿದ್ದಾನೆ, ಗುರು 11ನೇ ಮನೆಯಿಂದ ನಿಮ್ಮ ಎಲ್ಲಾ ಆಸೆ ಆಕಾಂಕ್ಷೆಗಳು ಈಡೇರುವಂತಹ ಸಮಯ. ಗುರುಬಲ ಕೂಡ ಇದೆ. ಅದ್ರ ಜೊತೆಗೆ ಶನಿ ಮಹಾತ್ಮ ಎಷ್ಟನೇ ಮನೇಲಿದ್ದಾನೆ? 9ನೇ ಮನೇಲಿದ್ದಾನೆ. ರವಿ ಕೂಡ 9ನೇ ಮನೇಲಿರೋದ್ರಿಂದ ತಂದೆ ಮತ್ತು ಮಕ್ಕಳಿಗೆ ಸ್ವಲ್ಪ ವಿವಾದಗಳು ಕೂಡ ಉಂಟಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ವಿದ್ಯಾರ್ಥಿಗಳಿಗೆ ಬಹಳ ಉತ್ತಮವಾದಂತಹ ಫಲಪ್ರಾಪ್ತಿಯಾಗುತ್ತೆ. ಯಾರ್ಯಾರಿಗೆ ಪ್ರೆಗ್ನೆಂಟ್ ಆಗಿದ್ದೀರಿ, ಒಂದು ನಿಮ್ಮ ಮನೆಗೆ ಒಂದು ಒಳ್ಳೆ ಮಗು ಜನನ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ರಾಹು ದ್ವಿತೀಯ ಭಾವದಲ್ಲಿ ದ್ವಿತೀಯ ಭಾವವನ್ನ ವೀಕ್ಷಣೆ ಮಾಡೋದ್ರಿಂದ, ಕರ್ಕಾಟಕ ರಾಶಿಯ ವೀಕ್ಷಣೆ ಮಾಡೋದ್ರಿಂದ ಯಾರ್ಯಾರು ಒಳ್ಳೆ ಭಾಷಣಗಾರರು, ಮಾತುಗಾರರು, ಸಂಗೀತಗಾರರಾಗಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೆ ಧನಲಾಭ ಅನ್ನೋದು ಹಾಗೆ ಆಗ್ಬೇಕು. ಯಾಕೆಂದ್ರೆ ಧನಸ್ಥಾನವನ್ನ ರಾಹು ನೋಡ್ತಾ ಇರೋದ್ರಿಂದ, ರಾಹು ದಶಮ ಭಾವದಿಂದ ನೋಡ್ತಾ ಇದ್ದಾನೆ, ಒಳ್ಳೇದಾಗತ್ತೆ. ನಿಮ್ಗೆ ಫಾರಿನ್ ಟ್ರಾವೆಲ್ ಮಾಡ್ತೀರಿ, ಆಕ್ಟರ್ಗಳಿಗೆ ಒಳ್ಳೆ ಸಮಯ, ಆಮೇಲೆ ಫೋಟೋಗ್ರಫಿ ಮಾಡೋರಿಗೆ ಒಳ್ಳೆ ಸಮಯ, ಮತ್ತೆ ಪ್ಲೇ ಗ್ರೌಂಡ್ ಅಲ್ಲಿ ಕೆಲಸ ಮಾಡೋರಿಗೆ ಒಳ್ಳೆ ಸಮಯ, ಮತ್ತೆ ಕರಪ್ಷನ್ನು ಇಂತಹ ವಿಚಾರದಲ್ಲಿ ಸ್ವಲ್ಪ ನೀವು ಎಚ್ಚರವಾಗಿ ಇರಬೇಕು. ಆಮೇಲೆ fancy stores, financial banking, singing ಮತ್ತೆ ಮದ್ಯ ವ್ಯಾಪಾರಸ್ಥರು ಇವರೆಲ್ಲರಿಗೂ ಕೂಡ ಒಳ್ಳೆ ಸಮಯ. ಸಿಂಗಿಂಗ್ ಅಂದ್ರೆ ಒಳ್ಳೆಯವರು, ಕೆಲವರು ಪ್ರೊಫೆಷನಲ್ ಆಗಿ ಹಾಡು ಹೇಳುವಂಥದ್ದು, ಜ್ಯುವೆಲರಿ ಶಾಪ್ಗಳನ್ನ ನಡೆಸುವಂಥವ್ರು, ಬ್ಯೂಟಿ ಪ್ರಾಡಕ್ಟ್ಗಳು ಅಥವಾ ಸುಂದರವಾದ ಸ್ತ್ರೀಗೆ ಸಂಬಂಧಪಟ್ಟಂತಹ ವಸ್ತುಗಳ ಮಾರಾಟ ಮಾಡೋರಿಗೆ ಒಳ್ಳೆ ಲಾಭ ಆಗುತ್ತೆ. ಬುಧ ಶುಕ್ರ ತುಂಬಾ ಚೆನ್ನಾಗಿರೋದ್ರಿಂದ ಲವ್ ಸ್ಟೋರಿಗಳನ್ನ ನಿಮ್ಮ ಥಿಯೇಟರ್ಗಳಲ್ಲಿ ನೀವು ಫಿಲಮ್ನ ಈ ತಿಂಗಳು ರಿಲೀಸ್ ಮಾಡಿದ್ರೆ ಒಳ್ಳೆ ಬಂಪರ್, ಒಳ್ಳೆ ಲಾಭ ಅನ್ನೋದು ನಿಮಗೆ ಥಿಯೇಟರ್ ಓನರ್ಗಳಿಗೆ ಸಿಗುತ್ತೆ. ಪುಸ್ತಕಗಳನ್ನ ಪಬ್ಲಿಷ್ ಮಾಡಬೇಕು ಅಂದ್ರೆ ಈ ತಿಂಗಳಲ್ಲಿ ಪಬ್ಲಿಷ್ ಮಾಡಿ. ನಿಮ್ ಬಾಯ್ ಫ್ರೆಂಡ್ ಮತ್ತೆ ಗರ್ಲ್ ಫ್ರೆಂಡ್ ಯಾರಾದ್ರೂ ಒಬ್ರು ಈಗ ಸಿಕ್ಬಿಟ್ರೆ, ಅದು ನಾನು ಮೊದಲೇ ಇನ್ನೊಂದ್ಸಲ ರಿಪೀಟ್ ಮಾಡ್ತಾ ಇದ್ದೀನಿ, ಅದು ಕೊನೆಯವರೆಗೂ ನಿಮ್ಮ ಪ್ರೀತಿ ಪ್ರೇಮ ಅನ್ನೋದು ನಡ್ಕೊಂಡು ಹೋಗುತ್ತೆ. ಈಗ ಯಾರ್ಯಾರು ನಮ್ಮ ಚಾನಲ್ಗೆ ಹೊಸಬರಿದ್ದೀರಿ, ಮಿಥುನ ರಾಶಿಯವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, Facebook, WhatsApp group, Telegram group, ಅಲ್ಲೆಲ್ಲ ಈ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.